Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಬನ್ನಿ ಇವತ್ತಿನ ಟಿಪ್ಸ್ ಏನಿದೆ ಅಂತ ಹೇಳಿ ನೋಡ್ಕೊಂಬರೋಣ. ತುಂಬ ಈಸಿ ಆದಂಥ ಟಿಪ್ಸ್ ಹೇಳ್ಕೊಡ್ತಾ ಇದ್ದೇನೆ. ಈ ಟಿಪ್ಸನ್ನು ನೀವು ಕೂಡ ಮಾಡ್ಬೋದು ತುಂಬ ಸುಲಭವಾಗಿ. ನೋಡಿ, ಇಲ್ಲಿ ನಾನು ಕತ್ತರಿನ ತೋರಿಸ್ತಾ ಇದ್ದೀನಿ. ನಾವೆಲ್ಲ ಬಟ್ಟೆಯನ್ನು ಕಟ್ ಮಾಡಿಬಿಟ್ಟು ತುಂಬ ಮಂಡಾಗಿರುತ್ತೆ ಕತ್ತರಿ. ಹಾಗಾಗಿ ಇದನ್ನು ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಚೂಪಾಗಿ ನವ್ಯಾಗಿ ಮಾಡ್ಕೋಬೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿಯ ಪ್ರೊಸೀಜರ್ನ ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿಯಾಗಿ ನೀವು ಕೂಡ ಫಾಲೋ ಮಾಡಿ. ಈ ಟಿಪ್ಸು ಕೂಡ ತುಂಬ ಉಪಯೋಗ ಆಗುತ್ತೆ. ಈ ನಾವು ಮನೆಯಲ್ಲಿ ಬೇಡವಾದಂಥ ಒಂದು ಟ್ಯಾಬ್ಲೆಟ್ ಕವರ್ಸ್ ಏನಿರುತ್ತಲ್ಲ, ಆ ಟ್ಯಾಬ್ಲೆಟ್ ಕವರನ್ನು ನಾವು ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ಕಟ್ ಮಾಡ್ತಾ ಹೋದಂಗೆಲ್ಲ ಈ ಒಂದು ಕತ್ತರಿಯ ಒಂದು ಭಾಗ ತುಂಬ ಚೂಪಾಗುತ್ತೆ ಮತ್ತು ನಯವಾಗುತ್ತೆ. ನಿಮಗೂ ಕೂಡ ಈ ಒಂದು ಟಿಪ್ಸು ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದರ ಬಗ್ಗೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್. ನೋಡಿ, ಇವಾಗ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮನೆಯಲ್ಲಿರ್ತಕ್ಕಂಥ ವ್ಯಾಸ್ಲಿನನ್ನು ತೊಗೊಂಡಿದ್ದೇನೆ ನಾನು. ಈ ವ್ಯಾಸ್ಲಿನಿಂದ ಏನು ಉಪಯೋಗಪ್ಪ ಅಂತ ಹೇಳಿದಂದ್ರೆ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಊದ್ಬತ್ತಿನ ತೊಗೊಂಡಿದ್ದೀನಿ. ನಾವೇನಾದರೂ ಪೂಜೆಯನ್ನು ಮಾಡುವಾಗ ಬೇಗ ಉರಿಯುತ್ತೆ, ಊದುಬತ್ತಿ ಉರಿಯುತ್ತೆ ಅನ್ನೋದಾದರೆ ಈ ನಾವೊಂದು ಟಿಪ್ಸನ್ನು ತೋರಿಸ್ತೀನಿ. ಆ ಟಿಪ್ಸನ್ನು ಉಪಯೋಗ ಮಾಡಿ. ನೋಡಿ, ಇವಾಗ ಇಲ್ಲಿ ಸ್ವಲ್ಪ ವ್ಯಾಸ್ಲಿನನ್ನು ನಾವು ತೊಗೊಂಡ್ಬಿಟ್ಟು ಈ ಒಂದು ಊದಿನ ಕಡ್ಡಿಗೆ ನಾವು ಹಚ್ಚಬೇಕು. ಈ ಥರ ಈ ಥರ ಹಚ್ಚಿ ನೀವು ಕಡ್ಡಿಯನ್ನು ಅಂದರೆ ಊದುಬತ್ತಿನ ಹಚ್ಚೋದ್ರಿಂದ ತುಂಬ ನಿಧಾನವಾಗಿ ಉರಿತವೆ. ಮನೆಯಲ್ಲೂ ಕೂಡ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಂತರ ನಾವು ಮ್ಯಾಚ್ ಬ್ಯಾಕ್ಸನ್ನು ತಗೊಂಡು ಊದುಬತ್ತಿಯನ್ನು ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಉರಿತವೆ. ನೀವು ಕೂಡ ಇದನ್ನೊಂದ್ಸರಿ ಟ್ರೈ ಮಾಡಿ. ಹಾಗೆ ಕೂಡ ಇದರ ಪರಿಮಳ ಕೂಡ ತುಂಬ ಹೊತ್ತು ಕೂಡ ಇರುತ್ತೆ. ನೋಡಿ, ಎಷ್ಟು ಬೇಗ ಹತ್ಕೊಳ್ತು ಅಂತ ಹೇಳಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಇದನ್ನು. ಇಲ್ಲಿ ಮಳೆಗಾಲದಿಂದಲೇ ಕಡ್ಡಿ ಪೆಟ್ಟಿಗೆ ಏನಾಗುತ್ತೆ ಅಂತ ಹೇಳ್ರಿ, ತುಂಬ ತಂಪಾಗಿರುತ್ತೆ. ಕಡ್ಡಿ ಗೀರಿದ್ರು ಕೂಡ ಗೀರೋದೇ ಇಲ್ಲ ನೋಡಿ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಟಿಪ್ಸ್ ಅಂತ ಹೇಳಿದೆ ಅಂದ್ರೆ, ಇಲ್ಲಿ ವ್ಯಾಸ್ಲಿನ ತೊಗೋಬೇಕು. ಎಲ್ಲರ ಮನೆಯಲ್ಲಿ ವ್ಯಾಸ್ಲಿನ್ ಇರುತ್ತೆ. ಈ ವ್ಯಾಸ್ಲಿನನ್ನು ಸ್ವಲ್ಪ ನಾವು ಈ ಒಂದು ಕಡ್ಡಿಗೆ ಹಚ್ಕೋಬೇಕು. ನೋಡಿ, ಈ ಥರ ಹಚ್ಕೊಂಡ್ಬಿಟ್ಟು ನಾವು ಈ ಒಂದು ಮ್ಯಾಚ್ ಬ್ಯಾಕ್ಸನ್ನು ಕೆರೆಯೋದ್ರಿಂದ ಕಡ್ಡಿ ಬೇಗನೆ ಹತ್ಕೊಳ್ಳುತ್ತೆ. ನೋಡಿ, ಈ ಟಿಪ್ಸು ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ.
ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದನ್ನು ಸುಲಭವಾಗಿ ಯಾವ ರೀತಿಯಾಗಿ ಬಿಚ್ಚಬೇಕು, ಇದು ಸಿಪ್ಪೆಯನ್ನು ಯಾವ ರೀತಿಯಾಗಿ ತೆಗಿಬೇಕು ಅನ್ನೋದನ್ನು ನಾನು ನಿಮಗೆ ಸಿಂಪಲ್ಲಾಗಿ ತೋರಿಸ್ತಾ ಬರ್ತೀನಿ. ನೋಡಿ, ಇಲ್ಲಿ ನಾ ಒಂದು ಮನೆಯಲ್ಲಿ ಖಾಲಿ ಬಾಟಲ್ ಏನಿರುತ್ತಲ್ಲ, ಆ ಖಾಲಿ ಬಾಟಲಿನ ಒಂದು ಕ್ಯಾಪನ್ನು ತೊಗೊಂಬಿಡಿ. ಕ್ಯಾಪನ್ನು ತೊಗೊಂಬಿಟ್ಟು ಯಾವ ರೀತಿಯಾಗಿ ಸಿಪ್ಪೆ ತೆಗೆಯೋದಂತ ಹೇಳಿ ತೋರಿಸ್ಕೊಡ್ತೀನಿ. ನಾವು ಬೇಗ ಬೆಳಗ್ಗೆ ಅಡುಗೆ ಮಾಡುವಾಗ ಅವಸರ ಆಗಿರುತ್ತೆ, ಹಾಗಾಗಿ ಈ ಸಿಪ್ಪೆಯನ್ನು ತೆಗೆಯೋಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸುಲಿದು ಇಟ್ಕೊಂಡ್ಬಿಟ್ಟೆ ಅಂದರೆ ಒಂದು ವಾರ ಗಂಟಲೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೇನೆಲ್ಲ, ಈ ರೀತಿಯಾಗಿ ಅಷ್ಟು ಸಿಪ್ಪೆಯನ್ನು ತಗೊಂಡಿಟ್ಕೊಂಡು ಆನಂತರ ಅದರ ಮೇಲಿನ ಒಂದು ಸಿಪ್ಪೆನ ಈ ಕ್ಯಾಪ್ನಿಂದ ನಾವು ಸ್ವಚ್ಛ ಮಾಡ್ಕೋಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೇನಲ್ಲ, ಈ ರೀತಿಯಾಗಿ ಈ ಕ್ಯಾಪನ್ನು ತೊಗೊಂಡ್ಬಿಟ್ಟು ಈ ಮೇಲಿನ ಒಂದು ಸಿಪ್ಪೆಯನ್ನು ತೆಗೆದಿಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಸುಲಭವಾಗಿ ನಾವು ಬೆಳ್ಳುಳ್ಳಿಯನ್ನು ಬಿಚ್ಚಬೋದು. ನೀವು ಕೂಡ ಇದೇ ರೀತಿಯಾಗಿ ಈ ಪ ಪ್ರೊಸೀಜರನ್ನು ಫಾಲೋ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಬೇಗ ಅವಸರದಲ್ಲಿ ಅಡುಗೆ ಮಾಡಬೇಕಾದ್ರೆ ನಮಗೆ ಬೆಳ್ಳುಳ್ಳಿನ ಈ ರೀತಿ ಮಾಡಿಟ್ಕೊಳೋದ್ರಿಂದ ಕೆಲಸವೂ ಕೂಡ ಬೇಗ ಆಗುತ್ತೆ.
ಇದೇ ರೀತಿಯಾಗಿ ನೀವು
ನೋಡಿ, ಇವಾಗ ಇಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಈ ಎಲ್ಲ ಸಿಪ್ಪೆಯನ್ನು ಬಿಡಿಸ್ಕೊಂಡು ಇಟ್ಕೋಬೇಕು.
ಹಾಗೆ ನೋಡಿ, ನಾವು ದಿನಂಪ್ರತಿ ಯೂಸ್ ಮಾಡುವ ಒಂದು ಬಾಚಣಿಕೆ ತೊಗೊಂಡಿದ್ದೀನಿ. ಈ ಬಾಚಣಿಕೆಗೆ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಅಂದ್ರೆ, ಬೇಗ ಬೇಗ ತಲೆ ಸಿಕ್ಕಾದರೆ ಬೇಗ ಬರೋದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ವ್ಯಾಸ್ಲಿನ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಂದ್ರೆ ಕೂದಲು ಸಿಕ್ಕಿದ್ರೂ ಕೂಡ ಯಾವುದೇ ರೀತಿ ಸಿಕ್ಕಾಕೊಳ್ಳದೇನೆ ನೀಟಾಗಿ ತಲೆಯನ್ನು ಬಾಚ್ಕೋಬೋದು. ನೋಡಿ, ಈ ರೀತಿಯಾಗಿ ನಾವು ಅಪ್ಲೈಯನ್ನು ಮಾಡಿಕೊಂಡು ನಮ್ಮ ತಲೆಯನ್ನು ಬಾಚ್ಕೋಬೋದು. ನೋಡ್ರಿ, ಇಲ್ಲಿ ನಾನು ಕೀಯನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಜಾಮ್ ಆಗಿದೆ ಅಂತ ಹೇಳಿದೆ ಅಂದ್ರೆ ಇದಕ್ಕೂ ಕೂಡ ನಾವೇನು ಉಪಯೋಗಿಸ್ತೇವೆ ಅಂತ ಹೇಳಿದೆ ಅಂದ್ರೆ ಇಲ್ಲಿ ವ್ಯಾಸ್ಲಿನ ತೊಗೋಬೇಕು. ಸ್ವಲ್ಪ ವ್ಯಾಸ್ಲಿನನ್ನು ನಾವು ಬೆರಳಿಗೆ ತಗೊಂಡು ಈ ರೀತಿಯಾಗಿ ಕೀಲಿಗೆ ಹಚ್ಕೋಬೇಕು. ಈ ರೀತಿ ಹಚ್ಕೊಳ್ಳೋದ್ರಿಂದ ಜಾಮದಂಥ ಕೀಲಿಕಾಯಿ ಕೂಡ ಬೇಗನೆ ಬರುತ್ತೆ. ನೋಡಿ, ಇವಾಗ ನೋಡಿ ಎಷ್ಟು ವರ್ಕ್ ಆಗ್ತಿದೆ ಅಂತ ಹೇಳಿ ನೋಡಿ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ನೋಡಿ, ಇಲ್ಲಿ ಮಕ್ಕಳ ಪ್ಯಾಂಟನ್ನು ತೊಗೊಂಡಿದ್ದೀನಿ ನಾನು. ಈಗ ಪ್ಯಾಂಟಿನ ಒಂದು ಜಿಪ್ಸ್ ಬರ್ತಾ ಇಲ್ಲಪ್ಪ ಅಂತ ಹೇಳಿದೆ ಅಂದ್ರೆ ಇದನ್ನು ಕೂಡ ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಇಲ್ಲಿ ವ್ಯಾಸ್ಲಿನ ತಗೊಳ್ಳಿ. ವ್ಯಾಸ್ಲಿನ್ ತೊಗೊಂಡ್ಬಿಟ್ಟು ಒಂದು ಕಡ್ಡಿನ ತೊಗೊಂಡು ಅದ್ಕೊಂಬಿಡಿ. ಈ ರೀತಿಯಾಗಿ ಎದ್ಬಿಟ್ಟು ನಾವು ಈ ಒಂದು ಜಿಪ್ಸ್ ಏನು ಇರುತ್ತಲ್ಲ, ಆ ಜಿಪ್ಸ್ಗೆ ನಾವು ಈ ಥರ ಅಪ್ಲೈಯನ್ನು ಮಾಡಬೇಕು. ಈ ಥರನ ಅಪ್ಲೈಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಈಸಿಯಾಗಿ ಒಂದು ಈ ಜಿಪ್ಸು ಬರುತ್ತೆ.
ನೋಡಿ, ಎಷ್ಟು ಈ ಥರ ನಾವು ಅಪ್ಲೈನ ಮಾಡ್ಕೊಂಡ್ಬಿಟ್ರೆ ಬೇಗನೆ ಜಿಪ್ಸು ವರ್ಕ್ ಆಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ.
ನೋಡಿ, ಇಲ್ಲಿ ನಾನು ಬ್ರಷ್ಗಳನ್ನು ತೊಗೊಂಡಿದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ನಮಗೆ ಬ್ರಷ್ಗಳು ಬೇಕೇ ಬೇಕು ಹಲ್ಲುಜ್ಜಲಿಕ್ಕೆ. ಹಾಗಾಗಿ ನಾವು ಏನಾದರೂ ಹೊರಗಡೆ ಹೋಗುವಾಗ, ಊರಿಗೆ ಅಥವಾ ಟೂರಿಸ್ಟ್ಗೆ ಹಿಂಗೇನಾದರೂ ಹೋಗಬೇಕಾದ್ರೆ ನಮ್ಮ ಒಂದು ಟೂತ್ ಬ್ರಷನ್ನು ಯಾವ ರೀತಿಯಾಗಿ ನಾವು ಇಟ್ಕೋಬೋದು ಅಂದರೆ, ಈಗ ಮನೆಯಲ್ಲಿ ಮೂರು ನಾಲ್ಕು ಜನಗಳಿರ್ತಾರಲ್ಲ, ಹಾಗಾಗಿ ಒಂದಕ್ಕೊಂದು ಟಚ್ ಆಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ನಾವೊಂದು ಪ್ರೊಸೀಜರನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಮನೇಲಿ ಒಂದು ಚೀಲ ಇರುತ್ತೆ, ಆ ಒಂದು ಕವರನ್ನು ತಗೊಳ್ಳಿ, ಒಂದೊಂದೇ ಟೂತ್ ಬ್ರಷನ್ನು ಈ ರೀತಿಯಾಗಿ ಸುತ್ಕೊಳ್ತಾ ಹೋಗಬೇಕು. ಒಂದು ಒಂದು ಸ್ವಲ್ಪ ಜಾಗವನ್ನು ಅಂತರ ಬಿಟ್ಟು ಮತ್ತೊಂದು ಟೂತ್ ಬ್ರಷನ್ನು ನಾವು ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಮನೆಯಲ್ಲಿ ರಬ್ಬರ್ ಬೆಂಡ್ ಏನಿರುತ್ತಲ್ಲ, ಆ ರಬ್ಬರ್ ಬೆಂಡನ್ನು ನಾವು ತೊಗೊಂಡ್ಬಿಟ್ಟು ಇದಕ್ಕೆ ನೀಟಾಗಿ ಹಾಕೋಬೇಕು. ನೋಡಿ, ಕಾ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂಥೇಳಿ ಒಂದಕ್ಕೊಂದು ಟಚ್ ಕೂಡ ಆಗೋದಿಲ್ಲ. ಈ ರೀತಿಯಾಗಿ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ನಾವು ಒಂದು ಚೀಲದಲ್ಲಿ ಇಟ್ಕೊಂಡು ಹೋದೆ ಅಂದ್ರೆ ತುಂಬ ಸೇಫಾಗಿ ಇರ್ತವೆ. ಹಾಗಾಗಿ ಮತ್ತೆ ನಮಗೆ ಒಂದಕ್ಕೊಂದು ಟಚ್ ಆಗದಂಗೆ ಈ ಒಂದು ಬ್ರಷನ್ನು ಇಟ್ಕೊಂಡು ಹೋಗ್ಬೋದು. ಇವಾಗ ನೋಡಿ, ನಾನು ಎರಡು ಬಟ್ಟೆ ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ. ಈ ಬಟ್ಟೆ ಕ್ಲಿಪ್ಗಳು ಎಷ್ಟು ಸಹಾಯ ಮಾಡ್ತವಂತ ಹೇಳಿದಂದ್ರೆ, ಈ ಥರ ಒಂದು ಎರಡು ಕ್ಲಿಪ್ಗಳನ್ನು ಒಂದಕ್ಕೊಂದು ಜಾಯಿಂಟ್ ಮಾಡಿ ಇಟ್ಕೋಬೇಕು. ಜಾಯಿಂಟ್ ಮಾಡಿ ಇಟ್ಕೊಂಡು ಇದಕ್ಕೆ ಮೊಬೈಲನ್ನು ನೋಡ್ಬೋದು. ನಾವು ಏನಾದರೂ ಕೆಲಸ ಮಾಡುವಾಗ ಈ ರೀತಿಯಾಗಿ ಮೊಬೈಲನ್ನು ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಧನ್ಯವಾದಗಳು.